ಶ್ರೀಕೃಷ್ಣ ಪರಮಾತ್ಮ ಸಿನಿಮಾದ ನಿರ್ಮಾಪಕ ಭರತ್ ಅವರಿಗೆ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದರ್ಶನ್ ಅವರು ಕೊಲೆ ಬೆದರಿಕೆಯನ್ನ ಮಾಡಿದ್ರು ಅನ್ನುವಂಥ ಆಡಿಯೋ ಈಗ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಆವತ್ತಿನ ಘಟನಾವಳಿಗಳ ಬಗ್ಗೆ ಈಗ ಮತ್ತೆ ಪೊಲೀಸ್ ಸ್ಟೇಷನ್ ಮೆಟ್ಲೇರಿರ್ತಕ್ಕಂಥದ್ದು ಭರತ್ ಅವರು. ಸೊ ಹಾಗಾದ್ರೆ ಏನಾಯ್ತು ಏನು ಅನ್ನೋಂಥದ್ರ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಈ ವಿಚಾರವಾಗಿ ಈಗ ಮಾತಾಡಲಿಕ್ಕೆ ನಿರ್ಮಾಪಕ ಭರತ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಭರತ್ ಅವರೇ, ಅವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವೊಂದು ಸಿನಿಮಾ ಮಾಡ್ತಾ ಇದ್ರಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅನ್ನೋಂಥದ್ದು. ಅದಕ್ಕೆ ದರ್ಶನ್ ಅವರು ಕೂಡ ಮುಹೂರ್ತಕ್ಕೆ ಆಗಮಿಸಿ ವಿಶ್ ಮಾಡಿದ್ರು. ಅದರಲ್ಲಿ ಗೆಸ್ಟ್ ರೋಲ್ ಮಾಡಬೇಕಿತ್ತು ಅನ್ನುವಂಥ ಮಾಹಿತಿ ಕೂಡ ಕೇಳಿ ಬಂದಿತ್ತು. ಬಟ್ ಆ್ಯಕ್ಚುಲಿ ಈಗ ಅವ್ರು ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ರೀತಿ ಆಡಿಯೋ, ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಾ? ಯಾವಾಗ ಆಗಿದ್ದು, ಯಾಕಾಯ್ತು ಅಂತ?
ಎರಡು ಸಾವಿರ ಇಪ್ಪತ್ತೆರಡಲ್ಲ, ಇಪ್ಪತ್ತೊಂದರಲ್ಲಿ ಆ ಸಿನಿಮಾ ಶುರು ಆಗಿದ್ದು. ಸಿನಿಮಾ ಶುರು ಆಗಿ ಒಂದು ಸ್ಕೆಡ್ಯೂಲ್ ಆದಮೇಲೆ ಬ್ರೇಕ್ ತೊಗೊಂಡ್ವಿ. ಯಾಕಂದರೆ ಈ ಕಡೆ ಒಂದು ಕಡೆ ನನಗೆ ಫಂಡ್ಸ್ ರೆಡಿ ಇರಲಿಲ್ಲ ಒಂದು, ಎರಡನೇದು ಬಂದು ಇದು ನಮ್ಮ ಸ್ಕ್ರಿಪ್ಟ್ ರೆಡಿ ಇರಲಿಲ್ಲ, ಮೈನು ಡೈಲಾಗ್ಸು ಡೈಲಾಗ್ಸ್ ಎಲ್ಲ ಕಂಪ್ಲೀಟ್ ಆಗಲಿ ಬಡ್ಜೆಟ್ ಹಾಕೋಣ ಅಂತ ಹೇಳಿ ನಾವು ಮಾತಾಡಿಕೊಂಡು ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಅದೇ ಟೈಮಲ್ಲಿ ಯಾರೋ ಒಬ್ಬ ಇನ್ವೆಸ್ಟ್ರ್ ಇದ್ದಾರೆ ಅಂತ ಹೇಳಿ ಅದೇನೇನೋ ಮಾತಾಡ್ಸಿದ್ರು. ಶೂಟಿಂಗ್ ನಡೀತಾ ಇರ್ಲಿಲ್ವಲ್ಲ, ಆ ಬ್ರೇಕ್ ಕೊಟ್ಟಿದ್ನಲ್ಲ, ಆ ಬ್ರೇಕ್ಗೋಸ್ಕರ ಅವ್ರು ಏನು ಮಾಡಿದ್ರು, ಫಂಡ್ಸ್ ಇಲ್ಲ ಅಂತ ನಾನು ಡೈರೆಕ್ಟಾಗಿ ಹೇಳಿದ್ದಕ್ಕೆ ದರ್ಶನ್ ಸರ್ ಹತ್ರ ಹೋಗಿ ಫೋನ್ ಮಾಡಿ ಜೀವ ಬೆದರಿಕೆ ಹಾಕ್ಸಿದ್ದಿದ್ದು.
ಈಗ ದರ್ಶನ್ ಅವರು ಮತ್ತೆ ನಿಮ್ಮ ಪರಿಚಯ ಹೆಂಗ್ ಶುರುವಾಯ್ತು? ಆತ್ಮೀಯತೆ ಬೆಳೆದಿದ್ದ ಹೆಂಗೆ? ನೀವು ಅವ್ರ ಹತ್ರ ಮಾತಾಡುವಾಗಲೂ ಕೂಡ ಬಾಸ್ ಬಾಸ್ ಅಂತ ಮಾತಾಡ್ತೀರಾ, ಅಂದ್ರೆ ರೆಸ್ಪೆಕ್ಟ್ ಕೊಡ್ತಾ ಇರ್ತೀರಿ, ಸೊ ಹೇಗೆ ಅಂತ?
ಸರ್, ನಾನು ಅವ್ರಿಗೆ ಕರಿಯಾ ಸಿನಿಮಾಯಿಂದ ಫ್ಯಾನ್ ನಾನು. ಯಾಕಂದ್ರೆ ನಾನು ಇವಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ, ನಾನು ಮೆಜೆಸ್ಟಿಕ್ ಆದ ಸುಳ್ಳು ಹೇಳೋಕೋಲ್ಲ, ಕರಿಯಾ ಸಿನಿಮಾಯಿಂದ ಫ್ಯಾನ್ ನಾನು. ಸೊ ಆ ಟೈಮಿಂದ ನಾನು ನೋಡ್ಕೊ ಬಂದಿರ್ತೀನಿ. ಒಂದು ಟೈಮಲ್ಲಿ ಏನಾಗುತ್ತೆ, ನಾವು ಫೇಸ್ಬುಕ್ ಎಲ್ಲ ಸ್ವಲ್ಪ ಹುಚ್ಚು ಜಾಸ್ತಿ ಆಗುತ್ತೆ two thousand nine ten eleven ಆ ಟೈಮಲ್ಲಿ. ಆವಾಗ ಡಿ ಕಂಪ್ನಿ ಅಂತ ಹೇಳಿ ಒಂದು ಶುರು ಮಾಡ್ತಾರೆ. ಅಲ್ಲಿ ನಾನು ಒಬ್ಬ ಮೆಂಬರ್ ಆಗ್ತೀನಿ. ಅಲ್ಲಿ ಡಿ ಕಪ್ ಅಂತ ಶುರು ಮಾಡ್ತೀವಿ. ಆಮೇಲೆ ಸುಮಾರು ಈಗ ದರ್ಶನ್ ಸರ್ ಬರ್ತಡೇಗೆ ಒಂದು ಫಂಕ್ಷನ್ ಮಾಡ್ತೀವಿ. ಅದು ತುಂಬ ಏನೇನೋ ಮಾಡ್ತಾ ಇದ್ವಿ. ಆಮೇಲೆ ಡಿ ಕ ಡಿ ಕಂಪ್ನಿ ಆ್ಯನಿವರ್ಸರಿ ಅಂತ ಮಾಡ್ತಾ ಇದ್ವಿ, ವರ್ಷದ ಆ್ಯನಿವರ್ಸರಿ ಅಂತ. ಅದಕ್ಕೆಲ್ಲ ನಾನು ಓಡಾಡ್ತಾ ಇದ್ದೆ. ಅಲ್ಲಿಂದ ಸ್ವಲ್ಪ ದರ್ಶನ್ ಸರ್ ಜೊತೆ ಒಂದು ಮೀಟ್ ಆಗೋ ಚಾನ್ಸ್ ಸಿಗ್ತಾ ಇತ್ತು. ಅದಾದಮೇಲೆ ನಾನು ಸ್ವಲ್ಪ ಕ್ಲೋಸ್ ಆಗಿದ್ದು ಯಾವಾಗ ಅಂದರೆ, ನಾನೊಂದು ಬೈಕ್ ತೊಗೊಂಡೆ. ಯಾಕಂದರೆ ಅವ್ರಿಗೂ ಬೈಕ್ ಕ್ರೇಜ್ ಜಾಸ್ತಿ. ನಾನು ಅವ್ರ ಅವ್ರ ಹತ್ರ ಒಂದು ಸಿ ಬಿ ಆರ್ ರೆಪ್ಸಾಲ್ ಅಂತ ತೌಸಂಡ್ ಸಿ ಸಿ ಗಾಡಿ ಇದೆ. ಆ ಗಾಡಿ ಅವ್ರ ಹತ್ರ ನೋಡ್ಬಿಟ್ಟು ನಾನು ಅದೇ ಥರ ಟೂ ತೌಸಂಡ್ ಫಿಫ್ಟೀನ್ ಫಿಫ್ಟೀನಲ್ಲಿ ನಂಗೆ ಹದಿನೆಂಟು ವರ್ಷ ಆದಾಗ ನಾನು ಒಂದು ಆರ್ ಒನ್ ಅಂತ ಒಂದು ಬೈಕ್ ತೊಗೋತೀನಿ. ಸೀದಾ ಅವ್ರ ಮನೆ ಮುಂದೆನೇ ತೊಗೊಂಡೋಗಿ ಅವ್ರಿಗೆ ತೋರಿಸ್ತೀನಿ. ಅವಾಗ ಪರವಾಗಿಲ್ಲ ಕಣೋ ಮಗ, ನೀನು ಒಳ್ಳೆ ಗಾಡಿ ತೊಗೊಂಡಿದ್ಯಾ, ಹುಷಾರು, ನೀನಿರೋ ವೆಯ್ಟ್ಗೆ ಬಿದೋಗ್ಬಿಡ್ತೀಯಾ, ನೋಡ್ಕೊಂಡು ಹುಷಾರಾಗಿ ನಿಧಾನಕ್ಕೆ ಹೋಗು, ಇದೆಲ್ಲ ಮುನ್ನೂರು ಸ್ಪೀಡ್ ಹೋಗುತ್ತೆ, ಅಷ್ಟೆಲ್ಲ ಹೋಗ್ಬೇಡ, ಕಡಿಮೆಲಿ ಹೋಗ್ಬೇಕು ಅಂತ ಎಲ್ಲ ಹೇಳಿ ರೇಗ್ಸ್ಕೊಂಡು ಇದು ಮಾಡ್ತಾರೆ. ಅಲ್ಲಿಂದ ಬೈಕ್ ಬೈಕ್ ಇದು ಶುರು ಆಗುತ್ತೆ. ಆಮೇಲೆ ಸಂದೇಶ್ ಸರ್ ಇದಾರಲ್ಲ, ನಮ್ಮ ಸಂದೇಶ್ ನಾಗರಾಜ್ ಸರ್ ಪ್ರೊಡ್ಯೂಸರು, ಅವ್ರದ್ದು ಒಂದು <clears throat> ಅಮರು ಮತ್ತು ಒಡೆಯ ಅನ್ನೋ ಸಿನಿಮಾಗೆ ನಾನು ಸ್ವಲ್ಪ ಈ ಅಮರ್ ಸಿನಿಮಾಗೆ ಬೈಕ್ಸ್ ಎಲ್ಲ ಬೇಕಾಗುತ್ತೆ, ಬೈಕರ್ಸ್ ಕೋಆರ್ಡಿನೇಟರ್ ಆಗಿ ಹೋಗ್ತೀನಿ ನಾನು. ಅದಾದಮೇಲೆ ಒಡಿಯಾ ಸಿನಿಮಾಗೆ ಒಂಚೂರು ಟ್ರೈನ್ ಅಪ್ ಆಗೋಣ ಅಂತ ಹೇಳಿ ಸಿನಿಮಾ ಮಾಡಬೇಕು ಅಂತ ಹುಚ್ಚು ಬಂದ್ಬಿಡುತ್ತೆ ನನಗೂ. ಅಪ್ಪ ಸಿನಿಮಾ ಫೀಲ್ಡಲ್ಲೇ ಇದ್ರೂ ಒಂದು ಬೇರೆ ಪ್ರೊಡಕ್ಷನಲ್ಲಿ ಹೋದಾಗ ನಮ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ ಅಂತ ಹೇಳಿ ನಾನು ಅಲ್ಲಿ ಕ್ಯಾಶಿಯರ್ ಇದಕ್ಕೆ ಆ ಒಬ್ರು ಕ್ಯಾಶಿಯರ್ ಇರ್ತಾರೆ, ಅವ್ರ ಅಂಡರ್ ನಾನು ವರ್ಕ್ ಮಾಡ್ತೀನಿ. ಅಲ್ಲಿಂದ ಸ್ವಲ್ಪ ದರ್ಶನ್ ಸರ್ ಜೊತೆ ಕ್ಯಾರವನ್ಗೆ ಹೋಗಿ ಕಾಫಿ ಕುಡಿಯೋದು, ಅವ್ರ ಜೊತೆ ಟಿಫನ್ ಮಾಡೋದು, ಆಮೇಲೆ ಒಂದೆರಡು ಪಾರ್ಟಿಗಳು ಅಟೆಂಡ್ ಮಾಡಿದೆ. ಆ ಥರ ನಡೀತಾ ಇತ್ತು.